ದೇವರಿಗೆ ಸ್ತೋತ್ರವಾಗಲಿ. ದೇವರಿಗೆ ಅಮೂಲ್ಯರು, ಅತಿ ಪ್ರಿಯರು, ಘನವಂತರಾದ ದೇವರ ಮಕ್ಕಳೇ, ಇಗೋ ನಿನ್ನನ್ನು ನನ್ನ ಅಂಗೈಗಳಲ್ಲಿ ಚಿತ್ರಿಸಿಕೊಂಡಿದ್ದೇನೆ, ನಿನ್ನ ಪೌಳಿಗೋಡೆಗಳು ಸದಾ ನನ್ನ ಎದುರಿನಲ್ಲಿವೆ ಎಂದು ದೇವರು ನುಡಿಯುತ್ತಿದ್ದಾನೆ ಪ್ರಿಯರೇ. ಹೌದು, ನಮ್ಮೆಲ್ಲರನ್ನು ತನ್ನ ಅಂಗೈಗಳಲ್ಲಿ ಚಿತ್ರಿಸಿಕೊಂಡಿರುವ ದೇವರಾಗಿದ್ದಾನೆ ಪ್ರಿಯರೇ. ನಮ್ಮ ಪೌಳಿಗೋಡೆಗಳಂದರೆ ನಮ್ಮ ಯೋಚನೆ, ಮಾತು, ಕ್ರಿಯೆ, ಕರ್ತವ್ಯ, ಜೀವಿತ, ಆಲೋಚನೆ, ನಡತೆ. ನಾವು ಒಂದು ಮನೆ ಇದ್ದಂತೆ ಪ್ರಿಯರೇ, ಆ ಕಟ್ಟಡ ಇದ್ದಂತೆ. ನಮ್ಮ ಜೀವಿತವು ಬಂಡೆಯ ಮೇಲೆ ಕಟ್ಟಿದ ಮನೆಗೆ ಹೋಲಿಕೆಯಾಗಿದೆ ಪ್ರಿಯರೇ. ಬುದ್ಧಿವಂತನು ಆ ಬಂಡೆಯ ಮೇಲೆ ಆಳವಾಗಿ ಅಗೆದು ಅಸ್ತಿವಾರ ಹಾಕಿ ಮನೆಯನ್ನು ಕಟ್ಟಿಕೊಳ್ಳುತ್ತಾನೆ. ಬುದ್ಧಿಹೀನನು ಆ ಅಸ್ತಿವಾರವೇ ಇಲ್ಲದೆ ಮಣ್ಣಿನ ಮೇಲೆ ತನ್ನ ಮನೆಯನ್ನು ಕಟ್ಟಿಕೊಳ್ಳುತ್ತಾನೆ ಎಂದು ಯೇಸು ಹೇಳಿದ್ದಾನೆ. ಹೌದು, ನಲವತ್ತೊಂಬತ್ತನೇ ಅಧ್ಯಾಯ ಹದಿನಾರನೇ ವಾಕ್ಯ ಯೆಶಾಯ ಪ್ರವಾದಿ ಗ್ರಂಥದಲ್ಲಿ ದೇವರು ನುಡಿಯುತ್ತಿದ್ದಾನೆ, ಇಗೋ ನಿನ್ನ ನಿನ್ನನ್ನು ನಾನು ಅಂಗೈಗಳಲ್ಲಿ ಚಿತ್ರಿಸಿಕೊಂಡಿದ್ದೇನೆ, ನಿನ್ನ ಕಾರ್ಯಗಳೆಲ್ಲ ನನ್ನ ಎದುರಿನಲ್ಲಿವೆ. ಹೌದು ಪ್ರಿಯ ದೇವರ ಮಕ್ಕಳೇ, ದೇವರು ಆಕಾಶದಿಂದ ಮನುಷ್ಯ ಮಕ್ಕಳನ್ನು ನೋಡುತ್ತಿದ್ದಾನೆ. ಅವರ ಪ್ರತಿಯೊಂದು ಕಾರ್ಯಗಳನ್ನು ಆತನು ಲೆಕ್ಕ ಮಾಡುತ್ತಿದ್ದಾನೆ. ಪ್ರತಿಯೊಬ್ಬನಿಗೂ ಅವನವನ ನಡತೆಗೆ ತಕ್ಕ ಪ್ರತಿಫಲವನ್ನು ಕೊಡುತ್ತೇನೆ ಎಂದು ಹೇಳಿದ್ದಾನೆ. ಇಗೋ ಬೇಗ ಬರುತ್ತೇನೆ ಎಂದು ಹೇಳಿದ್ದಾನೆ ಪ್ರಿಯರೇ. ಹಾಗೂ ಆ ಪ್ರಭು ಇನ್ನೊಂದು ಮಾತು ಹೇಳ್ತಿದ್ದಾನೆ ಪ್ರಿಯರೇ, ನಿನ್ನ ಹೃದಯವು ಎಲ್ಲಿದೆಯೋ ಅಲ್ಲೇ ನಿನ್ನ ಮನಸ್ಸು, ನಿನ್ನ ಮನಸ್ಸು ಎಲ್ಲಿದೆಯೋ ಅಲ್ಲೇ ನಿನ್ನ ಹೃದಯ ಇರುವುದು. ಆ ಲೂಕನ ಸುವಾರ್ತೆ ಹನ್ನೆರಡನೇ ಅಧ್ಯಾಯ ಮೂವತ್ತ್ನಾಲ್ಕನೇ ವಾಕ್ಯ, Where there your heart, where your treasure is, there your heart also will be also. ಅದು ಪ್ರಿಯರೇ, ನಿನ್ನ ಹೃದಯ ಎಲ್ಲಿದೆಯೋ ಅಲ್ಲೇ ನಿನ್ನ ಮನಸ್ಸಿರುವುದು. ನಮ್ಮ ಹೃದಯ ದೇವರ ವಾಕ್ಯದಲ್ಲಿಡೋಣ ಪ್ರಿಯರೇ. ಯಾಕೆಂದರೆ ವಾಕ್ಯದ ಮುಖಾಂತರ ಸಮಸ್ತ ಉಂಟಾಯಿತು. ಆ ವಾಕ್ಯ ಎಂಬಾತನು ಆ ಮನುಷ್ಯ ಅವತಾರ ತಾಳಿ ನಮ್ಮ ಮಧ್ಯದಲ್ಲಿ ವಾಸ ಮಾಡಿದನು. ಆತನಿಗೆ ತಂದೆಯ ಒಬ್ಬನೇ ಮಗನಿಗಿರುವ ಮಹಿಮೆ ಆತನಲ್ಲಿತ್ತು. ಆತನು ಕೃಪಾಸತ್ಯ ಸಂಪೂರ್ಣನಾಗಿ ನಮ್ಮ ಮಧ್ಯದಲ್ಲಿ ವಾಸ ಮಾಡಿದನು ಪ್ರಿಯರೇ. ಆತನು ತನ್ನ ಸ್ವದೇಶಕ್ಕೆ ಬಂದನು, ಅಂದರೆ ಸ್ವಂತ ಜನರು ಯಹೂದ್ಯ ಕುಲ. ಅಲ್ಲಿಗೆ ಬಂದಾಗ ಆತನವರೇ ಆತನನ್ನು ಅಂಗೀಕರಿಸಲಿಲ್ಲ. ಅವರಲ್ಲಿ ಕೆಲವರು ಆತನನ್ನು ಅಂಗೀಕರಿಸಿದರು, ಅಂದರೆ ಆತನಲ್ಲಿ ವಿಶ್ವಾಸವಿಟ್ಟರು. ಅವರಿಗೆ ಮಾತ್ರ ದೇವರ ಮಕ್ಕಳಾಗುವ ಅಧಿಕಾರ ಕೊಟ್ಟನು. ಅವರು ಇನ್ನು ಮೇಲೆ ರಕ್ತ ಸಂಬಂಧದಿಂದಾಗಲಿ, ಪುರುಷ ಸಂಕಲ್ಪದಿಂದಾಗಲಿ, ಮಾನವ ಸಹಜ ಬಯಕೆಯಿಂದಾಗಲಿ, ಕಾಮದಿಂದಾಗಲಿ ಹುಟ್ಟಿದವರಲ್ಲ, ದೇವರಿಂದಲೇ ಹುಟ್ಟಿದವರು, ಯೇಸುವಿನ ಸಹೋದರರು ಎನಿಸಿಕೊಳ್ಳುತ್ತಾರೆ ಪ್ರಿಯರೇ. ಜ್ಯೇಷ್ಠ ಪುತ್ರರ ಸಭೆ. ಹೌದು, ಹೀಗೆ ನಾವು ಈ ದಿನ ಧ್ಯಾನಿಸಲಿರುವ ದೇವರ ವಾಕ್ಯ ಭಾಗ ಪ್ರಿಯರೇ, ಒಂದು ಸಾಮ್ಯ ಪ್ರಿಯರೇ. ಏನಂದರೆ, ಒಬ್ಬ ಅರಸನು ಪರಲೋಕ ರಾಜ್ಯವು ಮಗನಿಗೆ ಮದುವೆ ಮಾಡಿದ ಒಬ್ಬ ಅರಸನಿಗೆ ಹೋಲಿಕೆಯಾಗಿದೆ. ಪರಲೋಕ ರಾಜ್ಯವು ಒಬ್ಬ ಅರಸ ತನ್ನ ಮಗನಿಗೆ ಮದುವೆ ಮಾಡಿದ ಒಬ್ಬ ಅರಸನಿಗೆ ಹೋಲಿಕೆಯಾಗಿದೆ. ಪರಲೋಕ ರಾಜ್ಯವು ಮಗನಿಗೆ ಮದುವೆ ಮಾಡಿದ ಒಬ್ಬ ಅರಸನಿಗೆ ಹೋಲಿಕೆಯಾಗಿದೆ. ಇಲ್ಲಿ ನಾವು ಈ ಒಂದು ಪರಲೋಕ ಸಾಮ್ಯವನ್ನು ಧ್ಯಾನಿಸುವಾಗ ಅದನ್ನು ಅರ್ಥ ಮಾಡಿಕೊಳ್ಳುವ ಕೃಪೆಗಾಗಿ ದೇವರಲ್ಲಿ ಪ್ರಾರ್ಥಿಸೋಣ ಪ್ರೇರೆ. ಪರಿಶುದ್ಧಾತ್ಮನ ಸಹಾಯಕ್ಕಾಗಿ ಪ್ರಾರ್ಥನೆ. ತಂದೆಯೇ, ಸರ್ವಶಕ್ತ ದೇವರೇ, ಪರಿಶುದ್ಧನೇ, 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 ಜೀವಿಸುವಾತನೇ, ನಮ್ಮ ಮಧ್ಯದಲ್ಲಿ ಆತ್ಮಸ್ವರೂಪನಾಗಿ ನೆಲೆಸಿರುವಾತನೇ ದೇವ, ಭೂಮಿ ಆಕಾಶಗಳು ನಿಮ್ಮ ವಾಕ್ಯದಿಂದ ನಿರ್ಮಿತವಾದವು. ಆ ನಿರ್ಮಾಣವಾದವೆಲ್ಲ ನಿಮ್ಮ ಚಿತ್ತದಿಂದಲೇ ನಿರ್ಮಾಣವಾದವು, ನಿಮ್ಮ ಚಿತ್ತದಿಂದಲೇ ಮುಂದುವರಿಯುತ್ತಿವೆ ತಂದೆ. ಹೌದು, ನಾವು ಕೂಡ ನಿಮ್ಮ ಚಿತ್ತದಂತೆ ನಿರ್ಮಾಣವಾದೆವು ತಂದೆ. ಕ್ರಿಸ್ತ ಯೇಸುವಿನಲ್ಲಿ ಸತ್ಕಾರ್ಯಗಳನ್ನು ಮಾಡುತ್ತಾ ಬಾಳಬೇಕೆಂದು ಜಗತ್ತಿಗೆ ಮುಂಚೆಯೇ, ಜಗತ್ತುತ್ಪತ್ತಿಗೆ ಮುಂಚೆಯೇ ಕ್ರಿಸ್ತ ಯೇಸುವಿನಲ್ಲಿ ನಮ್ಮನ್ನು ಆರಿಸಿಕೊಂಡಿದ್ದೀರಿ ತಂದೆ, ನಿರ್ಮಿಸಿದ್ದೀರಿ. ಹೌದು, ಆ ಪ್ರಭು ಯೇಸು ಕ್ರಿಸ್ತನ ಮೂಲಕ ನಿಮ್ಮ ಸನ್ನಿಧಿಗೆ ಬರುತ್ತೇವೆ ತಂದೆ. ಆ ಪ್ರಭುವಿನ ವಾಕ್ಯಗಳಲ್ಲಿ ನಾವು ವಿಶ್ವಾಸವಿಟ್ಟು ಅವುಗಳ ಪ್ರಕಾರ ನಡೆದು ನಿಮ್ಮ ಮೂಲಕ ಹೊರಡುವ ಪರಿಶುದ್ಧಾತ್ಮನಿಂದ ತುಂಬಲ್ಪಟ್ಟು ನಿಮ್ಮ ವಿಧೇಯ ಮಕ್ಕಳಾಗಿ ಜೀವಿಸಲು ಈ ವಾಕ್ಯ ಭಾಗ ನಮ್ಮೆಲ್ಲರಿಗೂ ಸಹಾಯವಾಗಲಿ ತಂದೆ. ಈ ವಾಕ್ಯ ಭಾಗದಲ್ಲಿ ಆ ಪರಲೋಕ ರಾಜ್ಯ ಸಾಮ್ಯ, ಅರಸನು ತನ್ನ ಮಗನಿಗೆ ವಿವಾಹ ಮಾಡಲು ಇರುವಾಗ ಅನೇಕ ಆಹ್ವಾನಿತರನ್ನು ಆಹ್ವಾನಿಸುತ್ತಾನೆ. ಆ ಆಹ್ವಾನ ಆಹ್ವಾನಿತರಲ್ಲಿ ಅನೇಕರು ಮತ್ತು ಬರಲಿಲ್ಲ ತಂದೆ. ಅವರೆಲ್ಲರೂ ನೆವ ಹೇಳಲು, ಕಾರಣ ಹೇಳಲು ತೊಡಗುತ್ತಾರೆ. ಆದರೆ ನೀವು ಅವರನ್ನು ಬಿಟ್ಟು ಹಾದಿ ಬೀದಿಗೆ ನಿಮ್ಮ ಸೇವಕರನ್ನು ಕಳುಹಿಸಿ ಕುಂಟರನ್ನು, ಕುರುಡರನ್ನು, ಅಂಗವಿಕಲರನ್ನು, ಊನವಾದರನ್ನು ಮತ್ತು ದಾರಿ ದಾರಿಗೆ ಹೋಗಿ ಸಿಕ್ಕ ಸಿಕ್ಕವರನ್ನು ಕಂಡುಕೊಂಡು ತೆಗೆದುಕೊಂಡು ಬನ್ನಿರಿ, ಒತ್ತಾಯಪಡಿಸಿ ನನ್ನ ಮಂಟಪ ಅಥವಾ ಮದುವೆ ಮನೆ ತುಂಬಿ ಹೋಗಲಿ ಎಂದು ಸೇವಕರನ್ನು ಕಳುಹಿಸಿದಾಗ ಆ ಮದುವೆ ಮಂಟಪ ತುಂಬಿ ಹೋಯಿತು. ಹೌದು, ಹೀಗೆ ದೇವ ಈ ಸಾಮ್ಯವನ್ನು ಅರ್ಥ ಮಾಡಿಕೊಳ್ಳಲು ನಾವು ಕೂಡ ಆ ನಿಮ್ಮ ಪ್ರಿಯ ಮಗನ ಮದುವೆ ಸಮಾರಂಭದಲ್ಲಿ ಭಾಗಿಯಾಗುವ ಒಂದು ಅದ್ಭುತ ಮಹಾ ಅವಕಾಶ ನೀಡಬೇಕೆಂದು, ಧನ್ಯರಾಗಿಸಬೇಕೆಂದು, ಸೈತಾನನ ಎಲ್ಲ ನೆವ ಹೇಳುವ, ನಿಮ್ಮಿಂದ ದೂರವಾಗುವ ಇಹಲೋಕದ ವ್ಯರ್ಥ ಚಿಂತೆಗೆ, ಆ ಲೋಕಾಶೆಗೆ, ಐಶ್ವರ್ಯದ ವ್ಯಾಮೋಹಕ್ಕೆ ಒಳಗಾಗದಂತೆ ದೇವರೇ, ನಿಮ್ಮ ರಾಜ್ಯಕ್ಕಾಗಿ ನೀತಿಯಾಗಿ ಜೀವಿಸುವ ಬಲಿಷ್ಠ ಹೃದಯ, ದೇಹ, ಆತ್ಮ, ಪ್ರಾಣ, ಆಲೋಚನೆ, ಚಿತ್ತ ನೀಡಬೇಕೆಂದು ಯೇಸು ಕ್ರಿಸ್ತ ನಾಮದಲ್ಲಿ ಪ್ರಾರ್ಥಿಸಿ ಬೇಡಿ ಹೊಂದಿದ್ದೇವೆ ತಂದೆಯೇ. ಆಮೇನ್, ಆಮೇನ್. Thank you Father, thank you Jesus Christ, thank you Holy Spirit. ಹೌದು ಪ್ರಿಯರೇ, ಯೇಸು ಬೋಧನೆ ಮಾಡುತ್ತಾ ಪರಲೋಕ ರಾಜ್ಯದ ಕುರಿತು ಅನೇಕ ವಿಷಯಗಳು ಹೇಳಿದ್ದಾನೆ ಪ್ರಿಯರೇ. ಅದರಲ್ಲಿ ಆ ಒಂದು ಅಂಶವನ್ನು ಧ್ಯಾನಿಸಿಕೊಳ್ಳೋಣ. ನಾವು ಮತ್ತಾಯನ ಸುವಾರ್ತೆ ಇಪ್ಪತ್ತೆರಡನೇ ಅಧ್ಯಾಯ ಒಂದನೇ ವಾಕ್ಯದಿಂದ ಹದಿನಾಲ್ಕನೇ ವಾಕ್ಯದವರೆಗೆ ಧ್ಯಾನಿಸೋಣ ಪ್ರಿಯರೇ. Matthew Gospel chapter twenty two verse one to fourteenth word. ಇಲ್ಲಿ ಓದುವುದಾದರೆ ಒಂದನೇ ವಾಕ್ಯದಿಂದ, ಯೇಸು ಬೋಧನೆ ಮಾಡುತ್ತಾ ಇನ್ನೂ ಸಾಮ್ಯರೂಪವಾಗಿ ಅವರಿಗೆ ಹೇಳಿದ್ದೇನೆಂದರೆ, ಪರಲೋಕ ರಾಜ್ಯವು ಮಗನಿಗೆ ಮದುವೆ ಮಾಡಿದ ಒಬ್ಬ ಅರಸನಿಗೆ ಹೋಲಿಕೆಯಾಗಿದೆ. ಅವನು ಮದುವೆ ಹೇಳಿಸಿಕೊಂಡವರನ್ನು ಮದುವೆಗೆ ಹೇಳಿಸಿಕೊಂಡವರನ್ನು ಕರೆಯುವುದಕ್ಕೆ ತನ್ನ ಆಳುಗಳನ್ನು ಕಳುಹಿಸಲು ಬರುವುದಕ್ಕೆ ಅವರಿಗೆ ಮನಸ್ಸಿರಲಿಲ್ಲ. ತಿರುಗಿ ಬೇರೆ ಆಳುಗಳನ್ನು ಕರೆದು, ನೀವು ಊಟಕ್ಕೆ ಹೇಳಿಸಿಕೊಂಡವರ ಬಳಿಗೆ ಹೋಗಿ, ಇಗೋ ಅಡಿಗೆ ಸಿದ್ಧವಾಗಿದೆ, ನನ್ನ ಹೋರಿಗಳನ್ನು ಕೊಬ್ಬಿದ ಪಶುಗಳನ್ನು ಕೊಯ್ಸಿದ್ದೇನೆ, ಎಲ್ಲ ಸಿದ್ಧವಾಗಿದೆ, ಮದುವೆಯ ಊಟಕ್ಕೆ ಬನ್ನಿರೆಂಬುದಾಗಿ ಅವರಿಗೆ ಹೇಳಿರೆಂದು ಅಪ್ಪಣೆ ಕೊಟ್ಟು ಕಳುಹಿಸಿದನು. ಆದರೆ ಅವರು ಅಲಕ್ಷ್ಯ ಮಾಡಿ ಒಬ್ಬನು ತನ್ನ ಹೊಲಕ್ಕೆ, ಒಬ್ಬನು ತನ್ನ ವ್ಯಾಪಾರಕ್ಕೆ ಹೋಗಿಬಿಟ್ಟರು. ಉಳಿದವರು ಅವನ ಆಳುಗಳನ್ನು ಹಿಡಿದು ಬೈದು ಕೊಂದು ಹಾಕಿ ಕೊಂದು ಹಾಕಿದರು. ಅರಸನು ಸಿಟ್ಟುಗೊಂಡು ತನ್ನ ದಂಡುಗಳನ್ನು ಕಳುಹಿಸಿ ಆ ಕೊಲೆಗಾರರನ್ನು ನಾಶ ಮಾಡಿ ಅವರ ಪಟ್ಟಣವನ್ನು ಸುಟ್ಟುಬಿಟ್ಟನು. ಆಗ ತನ್ನ ಆಳುಗಳಿಗೆ, ಮದುವೆಗೆ ಸಿದ್ಧವಾಗಿದೆ ಸರಿ, ಆದರೆ ಕರೆಯಲ್ಪಟ್ಟವರು ಯೋಗ್ಯರಾಗಿರಲಿಲ್ಲ. ನೀವು ಈಗ ನಾಲ್ಕು ಹಾದಿಗಳು ಕೂಡುವ ಸ್ಥಳಗಳಿಗೆ ಹೋಗಿ ಕಂಡವರನ್ನೆಲ್ಲ ಮದುವೆಯ ಊಟಕ್ಕೆ ಕರೆಯಿರಿ ಎಂದು ಹೇಳಿದನು. ಆ ಆಳುಗಳು ಹಾದಿಗಳಿಗೆ ಹೋಗಿ ಕೆಟ್ಟವರು ಒಳ್ಳೆಯವರು ಅನ್ನದೆ ಕಂಡವರನ್ನೆಲ್ಲ ಕೂಡಿಸಿ ಕರ್ಕೊಂಡು ಬಂದರು. ಹೀಗೆ ಮನೆ ತುಂಬ ಊಟಕ್ಕೆ ಕೂತರು. ಆಮೇಲೆ ಅರಸನು ಕೂತವರನ್ನು ನೋಡುವುದಕ್ಕೆ ಒಳಕ್ಕೆ ಬರಲಾಗಿ ಮದುವೆ ಬಟ್ಟೆಯನ್ನು ಹಾಕಿಕೊಳ್ಳದ ಒಬ್ಬನನ್ನು ಕಂಡು ಅವನನ್ನು, ಏನಪ್ಪ, ಮದುವೆಯ ಬಟ್ಟೆ ಇಲ್ಲದೆ ನೀನಿಲ್ಲಿ ಹೇಗೆ ಒಳಕ್ಕೆ ಬಂದಿ ಎಂದು ಹೇಳಲು ಕೇಳಲು ಅವನು ಸುಮ್ಮನಿದ್ದನು. ಆ ಮೇಲೆ ಅರಸನು ಸೇವಕರಿಗೆ, ಅವನ ಕೈಕಾಲು ಕಟ್ಟಿ ಅವನನ್ನು ಹೊರಗೆ ಕತ್ತಲೆಗೆ ನೂಕಿರಿ ಎಂದು ಹೇಳಿದನು. ಅಲ್ಲಿ ಗೋಳಾಟವು ಕಟಕಟನೆ ಹಲ್ಲು ಕಡಿಯೋಣವು ಇರುವವು. ಹೀಗೆ ಕರೆಯಲ್ಪಟ್ಟವರು ಬಹುಜನ, ಆಯಲ್ಪಟ್ಟವರು ಸ್ವಲ್ಪ ಜನ ಅಂದನು. ಹೌದು ಪ್ರಿಯರೇ, ಯೇಸುವಿನ ವಾಕ್ಯವಿದು. ಯೇಸುವಿನ ವಾಕ್ಯ ನಮ್ಮ ಆತ್ಮಗಳ ಲಾಭಕ್ಕೆ ಅಥವಾ ಪರಲೋಕ ರಾಜ್ಯದ ಪ್ರವೇಶಕ್ಕೆ ಸಹಕಾರಿಯಾಗುವಂತೆ ಅನುಗ್ರಹಿಸಲಿ. ನಾವು ಈ ವಾಕ್ಯದಲ್ಲಿ ನೋಡುತ್ತೇವೆ ಪ್ರಿಯರೇ, ಆ ಪರಲೋಕ ರಾಜ್ಯವು ಮಗನಿಗೆ ಮದುವೆ ಮಾಡಿದ ಒಬ್ಬ ಅರಸನಿಗೆ ಹೋಲಿಕೆಯಾಗಿದೆ. ಪರಲೋಕ ರಾಜ್ಯ ಅಂದರೆ ಸ್ವರ್ಗ ರಾಜ್ಯ. ಮಗನಿಗೆ ಮದುವೆ ಮಾಡಿಸಿದ ಅರಸ ಅಂದರೆ ತಂದೆ, ಸ್ವರ್ಗದ ತಂದೆಯಾದ ದೇವರು, ಸೃಷ್ಟಿಕರ್ತ. ಆ ಮಗನಿಗೆ ಮದುವೆ ಅಂದರೆ ಮಗನೆಂದರೆ ಯೇಸು ಕ್ರಿಸ್ತ ಪ್ರಿಯರೇ. ಆತನ ಮದುವೆಗೆ ಆ ಆ ಆಳುಗಳನ್ನು ಕಳುಹಿಸಲು, ಅಂದರೆ ಮದುವೆಗೆ ಹೇಳಿಸಿಕೊಂಡಿರ್ತಾರೆ ಕೆಲವರು. ನಾವು ಆಗಿನ ಕಾಲದಾಗ ಪತ್ರಗಳಿರಲಿಲ್ಲ ಮದುವೆ ಕೊಡುವುದಕ್ಕೆ. ಈಗಿನ ಕಾಲದಲ್ಲಾದರೂ ಮದುವೆ ಪತ್ರಗಳನ್ನು ಒಂದು ಕುಟುಂಬಕ್ಕೆ ಒಂದು ಅಥವಾ ಎರಡು ಕೂಡ ಕೊಡಬಹುದು. ಆದರೆ ಹಿಂದಿನ ಕಾಲದಲ್ಲಿ ಮದುವೆಗೆ ಪತ್ರಗಳಿರಲಿಲ್ಲ. ಒಬ್ಬ ದೂತನನ್ನು, ಸಂದೇಶಗಾರನನ್ನು ಕಳುಹಿಸಿ ಪೋಸ್ಟ್ಮ್ಯಾನ್ ಎಂಬಂತೆ ಎಂಬಂತೆ ಹೇಳಿಸ್ತಿದ್ರು. ಹೌದು, ಆ ದಿನದಲ್ಲಿ ನಿಜವಾಗಿ ಮದುವೆ ಇರ್ತಿತ್ತು, ಅವರು ಬಂದೇ ಬರ್ತಿದ್ದರು ಪ್ರೇರೆ. ಹೀಗೆ ಆ ಮದುವೆಗೆ ಹೇಳಿಸಿಕೊಂಡವರನ್ನು ಕರೆಯುವುದಕ್ಕೆ ತನ್ನ ಆಳುಗಳನ್ನು ಕಳುಹಿಸಲು ಅವರು ಹೇಳಿಸಿಕೊಂಡವರು ಬರುವುದಕ್ಕೆ ಅವರಿಗೆ ಮನಸ್ಸಿರಲಿಲ್ಲ. ಯಾಕೆಂದರೆ ತಿರುಗಿ ಬೇರೆ ಆಳುಗಳನ್ನು ಕರೆದು ನೀವು ಹೇಳಿಸಿಕೊಂಡವರ ಬೇರೆ ಬಳಿಗೆ ಹೋಗಿ ಅವರಿಗೆ ಹೇಳಿರಿ, ಏನೆಂದರೆ, ಇಗೋ ಅಡಿಗೆ ಸಿದ್ಧವಾಗಿದೆ, ನಾನು ಹೋರಿಗಳನ್ನು, ಕೊಬ್ಬಿದ ಕರುಗಳನ್ನು, ಪಶುಗಳನ್ನು ಕೊಯ್ಸಿದ್ದೇನೆ, ಎಲ್ಲ ಸಿದ್ಧವಾಗಿದೆ ಊಟಕ್ಕೆ, ಮದುವೆ ಊಟಕ್ಕೆ ಬನ್ನಿರಿ ಎಂಬುದಾಗಿ ಅವರಿಗೆ ಹೇಳಿರಿ ಎಂದು ಅಪ್ಪಣೆ ಕೊಡುತ್ತಾನೆ ಎರಡನೇ ಸಾರಿ. ಆಗ ಅವರಲ್ಲಿ ಕೆಲವರು ಅಲಕ್ಷ್ಯ ಮಾಡ್ತಾರೆ ಪ್ರೇಯರ್. ಒಬ್ಬನು ಹೊಲಕ್ಕೆ ಹೋಗುತ್ತಾನೆ. ಇನ್ನೊಂದು ಸುವಾರ್ತೆಯಲ್ಲಿ ಬರೆಯಲ್ಪಟ್ಟಿದೆ, ದಯವಿಟ್ಟು ಕ್ಷಮಿಸಬೇಕು, ಬರಲು ಆಗುವುದಿಲ್ಲ, ಏಕೆಂದರೆ ನಾನು ಹೊಲವನ್ನು ಕೊಂಡುಕೊಂಡಿದ್ದೇನೆ, ಅದನ್ನು ಪರೀಕ್ಷೆ ಮಾಡಲು ಹೋಗುತ್ತಿದ್ದೇನೆ. ನೋಡಿ ಪ್ರೇಯರ್, ನೆವ ಹೇಗಿದೆ, ಅನ್ಯಾಯವಾದ ನೆವ, ನ್ಯಾಯವಾಗಿ ಕೂಡಿಲ್ಲ. ಏಕೆಂದರೆ ಹೊಲವನ್ನು ಪರೀಕ್ಷೆ ಮಾಡಿದ ನಂತರನೇ ಕೊಂಡುಕೊಳ್ತಾರೆ. ಇವರಾದರೂ ಕೊಂಡುಕೊಂಡ ನಂತರ ಪರೀಕ್ಷೆ ಮಾಡಲು ಹೋಗುತ್ತಿದ್ದೇನೆ ಎಂದು ಹೇಳುತ್ತಿದ್ದಾರೆ. ಮತ್ತು ಇನ್ನೊಬ್ಬರಲ್ಲಿ ಹೋದಾಗ ಆತನು ಹೇಳ್ತಾನೆ, ದಯವಿಟ್ಟು ಕ್ಷಮಿಸಬೇಕು, ಬರಲು ಆಗುವುದಿಲ್ಲ, ಏಕೆಂದರೆ ನಾನು ಈಗ ತಾನೇ ಮದುವೆಯಾಗಿದ್ದೇನೆ, ನನ್ನ ಹೆಂಡತಿ ಜೊತೆಗೆ ಸಂತೋಷ ಪಡುತ್ತಿದ್ದೇನೆ ಎಂದು ಹೇಳ್ತಿದ್ದಾನೆ. ಆ ಹೆಂಡತಿ ಜೊತೆಯಲ್ಲಿ ಇರ್ತಾಳೆ, ಎಲ್ಲಿಗೆ ಹೋಗ್ತಾಳೆ ಪ್ರೇರೆ? ಹಾಂ, ಮತ್ತೆ ಹೋಗಿ ಬರ್ಬೋದು. ಆದರೆ ಇವರು ಬರುವುದಕ್ಕೆ ಇಷ್ಟ ಇಲ್ಲ. ಆ ಪರಲೋಕಕ್ಕಿಂತ ಆ ಭೂಲೋಕದ ಆಶಾಪಾಶಗಳನ್ನೇ, ವಸ್ತುಗಳನ್ನೇ, ವ್ಯಕ್ತಿಗಳನ್ನೇ ಪ್ರೀತಿಸುತ್ತಿದ್ದಾರೆ ಎಂದರ್ಥ. ಮೂರನೇ ವ್ಯಕ್ತಿ ಬಳಿ ಮೂರನೇ ವ್ಯಕ್ತಿಯ ಗುಂಪಿನ ಬಳಿಗೆ ಹೋದಾಗ ಅವರು, ನಾನು ಎರಡು ಜೊತೆ ಎತ್ತುಗಳನ್ನು ಕೊಂಡುಕೊಂಡಿದ್ದೇನೆ. ಇನ್ನೊಂದು ಸುವಾರ್ತೆಯಲ್ಲಿದೆ ಪ್ರೇರೆ, ಹಾಂ, ಎರಡು ಜೊತೆ ಎತ್ತುಗಳನ್ನು ಕೊಂಡುಕೊಂಡಿದ್ದೇನೆ, ಅವುಗಳನ್ನು ಪರೀಕ್ಷಿಸಲು ಹೋಗುತ್ತಿದ್ದೇನೆ, ದಯವಿಟ್ಟು ಕ್ಷಮಿಸಬೇಕು ಎಂದು ಹೇಳಿ ಎಂಬುದಾಗಿ ಹೇಳ್ತಾರೆ ಪ್ರೇರೆ. ಅವು ಆ ಎತ್ತುಗಳನ್ನು ಕ್ಷ ಪರೀಕ್ಷಿಸಿದ ನಂತರವೇ ಕೊಂಡುಕೊಳ್ಳುತ್ತಾರೆ. ಆದರೆ ಇವರಾದರೂ ಆ ನೆವ ಹೇಳಲು ಕೂಡ ತಪ್ಪುತ್ತಿದ್ದಾರೆ. ಏನೆಂದರೆ ಕೊಂಡುಕೊಂಡ ನಂತರ ಪರೀಕ್ಷೆ ಮಾಡುತ್ತಿದ್ದೇವೆ ಎಂದು ಹೇಳುತ್ತಿದ್ದಾರೆ. ಇಲ್ಲ ಪ್ರೇರೆ, ಏಕೆಂದರೆ ಇವರು ಅಲಕ್ಷ್ಯ ಮಾಡುತ್ತಿದ್ದಾರೆ. ಆ ದೇವರ ಮಾರ್ಗ ಇಕ್ಕಟ್ಟು ಬಿಕ್ಕಟ್ಟು, ಅದರಲ್ಲಿ ಕೆಲವರೇ ಹೋಗುತ್ತಾರೆ. ಏಕೆಂದರೆ ಐಶ್ವರ್ಯವಂತನು ಒಂಟಿ ಸೂಜಿ ಕಣ್ಣಿನಲ್ಲಿ ನುಗ್ಗುವುದು ಸುಲಭ, ಆದರೆ ಐಶ್ವರ್ಯವಂತನು ಸ್ವರ್ಗರಾಜ್ಯದಲ್ಲಿ ಹೋಗುವುದು ಅಸಾಧ್ಯ ಎಂದು ಹೇಳಿದ್ದಾನೆ ಪ್ರೇರೆ. ಈ ಇವರಾದರೂ ಐಶ್ವರ್ಯವನ್ನು ಮೆಚ್ಚುವವರಾಗಿದ್ದಾರೆ. ಇಕ್ಕಟ್ಟಾದ ಬಾಗಿಲಲ್ಲಿ ಹೋಗುವುದು ಅಸಾಧ್ಯ ಎಂದು, ದೇವರ ಮಾತುಗಳನ್ನು ಕೈಗೊಂಡು ನಡೆಯುವುದು ಅಸಾಧ್ಯ ಎಂದು, ಶಿಲುಬೆ ಮಾರ್ಗ ಅಸಾಧ್ಯವೆಂದು ತಮಗೆ ತಾವೇ ಲೋಕದೊಂದಿಗೆ ರಾಜಿ ಮಾಡಿಕೊಂಡವರಾಗಿದ್ದಾರೆ ಪ್ರೇರೆ. ಹೀಗೆ ಪರಲೋಕ ತಂದೆಗೆ ಆ ವಾಕ್ಯಕ್ಕೆ ವಿರುದ್ಧವಾಗಿ ಆತನ ಪ್ರಿಯಕುಮಾರ ಯೇಸುವಿನ ಆಗಮನ ಅಂದರೆ ಸ್ವರ್ಗದಲ್ಲಿ ಆತನ ಮದುವೆ ಆಮಂತ್ರಣ ಇದೆ ಪ್ರೇರೆ. ನಾವು ಪ್ರಕಟಣೆ ಗ್ರಂಥ ಹತ್ತೊಂಬತ್ತನೇ ಅಧ್ಯಾಯದಲ್ಲಿ ಕೂಡ ಓದುತ್ತೇವೆ ಪ್ರೇರೆ. ಏನಂದರೆ ಯಜ್ಞದ ಕುರಿಮರಿಯಾದ ಆತನ ವಿವಾಹ ಮಹೋತ್ಸವ ಸಿದ್ಧವಾಗಿದೆ ಎಂದು ಹೇಳುತ್ತಿದ್ದು ಪ್ರೇರೆ. ನಾವು ರೆವಲ್ಯೂಷನ್ ಚಾಪ್ಟರ್ ನೈನ್ಟೀನ್ತ್ ಚಾಪ್ಟರ್ ಇಲ್ಲಿ ನೋಡುವುದಾದರೆ, ಯೇಸುವೆ ಸ್ತೋತ್ರ, ಯೇಸುವೆ ವಂದನೆ. ಪ್ರಕಟಣೆ ಗ್ರಂಥ ಹತ್ತೊಂಬತ್ತನೇ ಅಧ್ಯಾಯ ಐದನೇ ವಾಕ್ಯದಿಂದ ನೋಡುತ್ತೇವೆ ಪ್ರೇರೆ. ಹಾಲೆಲೂಯ. ಸಭೆ ಎಂಬ ಕನ್ಯೆಯನ್ನು ರಾಜಾದಿರಾಜನನ್ನು ಕುರಿತದ್ದು. ಆಮೇಲೆ ಸಿಂಹಾಸನದ ಕಡೆಯಿಂದ ಬಂದ ಒಂದು ಶಬ್ದವು, ದೇವರ ದಾಸರೆಲ್ಲರೇ, ದೇವರಿಗೆ ಭಯಪಡುವ ಹಿರಿಕಿರಿಯರೇ, ನಮ್ಮ ದೇವರನ್ನು ಕೊಂಡಾಡಿರಿ ಎಂದು ಹೇಳಿತು. ತರುವಾಯ ಜನರ ದೊಡ್ಡ ಗುಂಪಿನ ಶಬ್ದದಂತೆಯೂ ಜಲಪ್ರವಾಹ ಘೋಷದಂತೆಯೂ ಗಟ್ಟಿಯಾದ ಗುಡುಗಿನ ಶಬ್ದದಂತೆಯೂ ಇದ್ದ ಒಂದು ಶಬ್ದವನ್ನು ಕೇಳಿದೆನು. ಅದು ಹಲ್ಲೆಲೂಯಾ, ಸರ್ವಶಕ್ತನಾಗಿರುವ ನಮ್ಮ ದೇವರಾದ ಕರ್ತನು ಆಳುತ್ತಾನೆ, ಯಜ್ಞದ ಕುರಿಯಾದಾತನ ವಿವಾಹ ಕಾಲವು ಬಂತು. ಅದು ಪ್ರೇರೆ, ಯಜ್ಞದ ಕುರಿಯಾದಾತನ ವಿವಾಹ ಕಾಲ. ಯಜ್ಞದ ಕುರಿ ಅಂದರೆ ಯೇಸು ದೇವರ ಕುಮಾರನಾಗಿ ವಧಿಸಲ್ ವಧ್ಯಸ್ಥಾನಕ್ಕೆ ಒಯ್ಯಲ್ಪಟ್ಟ ಕುರಿಮರಿಯಂತೆ, ಮೂಕ ಕುರಿಮರಿಯಂತೆ, ಉಣ್ಣೆ ಕತ್ತರಿಸುವವರ ಮುಂದೆ ಮೌನವಾಗಿ ನಿಂತ ಕುರಿಮರಿಯಂತೆ ಆತನ ಉಗುಳಿದರು, ಆತನ ಮುಖಕ್ಕೆ ಗಡ್ಡವನ್ನು ಕೀಳಿದರು, ಆತನ ಕೆನ್ನೆಗೆ ಹೊಡೆದರು, ಮುಳ್ಳಿನ ಕಿರೀಟ ಹಿಡಿದರು, ಇಟ್ಟರು ತಲೆಗೆ ಕೋಲಿನಿಂದ ಹೊಡೆದರು. ಆದರೂ ಏನು ಆತನು ಅವರಿಗೆ ಬೈಯಲಿಲ್ಲ, ಅವರ ಮೇಲೆ ಕೋಪಗೊಳ್ಳಲಿಲ್ಲ. ಯಜ್ಞದ ಕುರಿಮರಿ, ದೇವರ ಕುರಿಮರಿ ಆಗಿ ನಮ್ಮ ಪಾಪಗಳನ್ನು ಹೊತ್ತುಕೊಂಡು ಶಿಲುಬೆಯಲ್ಲಿ ನಮ್ಮ ಪಾಪಗಳಿಗೆ ಪರಿಹಾರ ಮಾಡಿದ್ದಾನೆ ಪ್ರಿಯರೇ. ಏಕೆಂದರೆ ಆ ಪಾಪ ಕೊಡುವ ಸಂಬಳ ಮರಣ. ನಮ್ಮ ನಾವು ಮಾಡಿದ ಪಾಪ, ನಮ್ಮ ಪೂರ್ವಜರು ಮಾಡಿದ ಪ್ರ ಪಾಪ ನಮ್ಮ ರಕ್ತದಲ್ಲಿ ಹಾಗೂ ವಂಶ ಪಾರಂಪರ್ಯವಾಗಿ ಆಳ್ವಿಕೆ ಮಾಡುತ್ತದೆ ಪ್ರಿಯರೇ. ಯೇಸುವನ್ನು ವಿಶ್ವಾಸಿದ ಕಾರಣ ನಮ್ಮ ಪಾಪ ಶಾಪ ಎಲ್ಲ ಯೇಸುವಿನ ಮೇಲೆ ಹೋಯಿತು ಪ್ರಿಯರೇ. ಆಗ ಆತನು ಎರಡು ಸಾವಿರ ವರ್ಷಗಳ ಹಿಂದೆಯೇ ನಮ್ಮ ಪಾಪ ಶಾಪ ತನ್ನ ಮೇಲೆ ಹೊತ್ತುಕೊಂಡು ಅವುಗಳಿಗೆ ಶಿಕ್ಷೆ ವಿಧಿಸಿ ಅವುಗಳ ನಮ್ಮ ಪಾಪ ಶಾಪ ತನ್ನ ಮೇಲೆ ತೆಗೆದುಕೊಂಡು ಆತನು ಗಾಯಗೊಂಡು ನಮ್ಮನ್ನು ಬಿಡಿಸಿದ್ದಾನೆ ಪ್ರಿಯರೇ. ಆತನು ಬಾಧೆ ಹೊಂದಿ ಆತನು ರಕ್ತ ಸುರಿಸಿ ತನ್ನ ರಕ್ತದ ಮೂಲಕ ನಮ್ಮನ್ನು ಶುದ್ಧೀಕರಿಸಿದ್ದಾನೆ. ಹೌದು ಪ್ರಿಯರೇ, ಹೀಗೆ ಯಜ್ಞದ ಕುರಿಮರಿಯಾದ ತನ್ನ ವಿವಾಹ ಕಾಲವು ಬಂತು. ಯಾರು ಯೇಸುವಲ್ಲಿ ವಿಶ್ವಾಸಿಸ್ತಾರೋ ಆತನು ನನಗಾಗಿ ರಕ್ತ ಸುರಿಸಿದ್ದಾನೆ, ಆತನ ರಕ್ತದಲ್ಲಿ ನಾನು ತೊಳೆಯಲ್ಪಟ್ಟು ಶುದ್ಧೀಕರಣ ಹೊಂದಿದ್ದೇನೆ. ಇನ್ನು ಮೇಲೆ ನಾನು ಪಾಪದ ಪಾಲಿಗೆ ಸತ್ತು ನೀತಿಯ ಪಾಲಿಗೆ, ದೇವರ ಪಾಲಿಗೆ ಜೀವಿಸುತ್ತೇನೆ. ಹೌದು, ಯೇಸುವಿನ ಹೆಸರಿನ ದೀಕ್ಷಾ ಸ್ನಾನ ಪಡೆದವರು ಆ ನೀರಿನಲ್ಲಿ ಮುಳುಗಿದಾಗ ಯೇಸುವಿನೊಂದಿಗೆ ಸಮಾಧಿಯಾಗುತ್ತಾರೆ, ನೀರಿನಿಂದ ಎದ್ದಾಗ ಆ ಯೇಸುವಿನೊಂದಿಗೆ ಪುನರುತ್ಥಾನ ಆಗುತ್ತಾರೆ. ಈಗ ಯೇಸು ಸಮಾಧಿಯಿಂದ ಎದ್ದು ದೇವರಿಗಾಗಿ ಜೀವಿಸುತ್ತಿದ್ದಾನೆ. ನಾನು ಕೂಡ ದೀಕ್ಷಾ ಸ್ನಾನದಿಂದ ಮಾಡಿಸಿಕೊಂಡ ನಂತರ ದೇವರಿಗಾಗಿ ಜೀವಿಸುತ್ತೇನೆ, ನೀತಿಯ ಪಾಲಿಗೆ ಜೀವಿಸುತ್ತೇನೆ ಎಂದು ಅರ್ಥ ಪ್ರಿಯರೇ.
ಹೀಗೆ ಯಜ್ಞದ ಕುರಿಮರಿಯಾದ ಆತನ ವಿವಾಹ ಕಾಲವು ಬಂತು. ಆತನಿಗೆ ವಿವಾಹವಾಗುವ ಕನ್ಯೆ ತನ್ನನ್ನು ಸಿದ್ಧ ಮಾಡಿಕೊಂಡಿದ್ದಾಳೆ. ಸಂತೋಷ ಪಡೋಣ, ಹರ್ಷಗೊಳ್ಳೋಣ, ಆತನನ್ನು ಘನಪಡಿಸೋಣ ಎಂದು ಹೇಳಿತು. ಎಂಟನೇ ವಾಕ್ಯ, ಪ್ರಕಾಶಮಾನವೂ ನಿರ್ಮಲವೂ ಆದ ನಯವಾದ ನಾರುಮಡಿಯನ್ನು ಧರಿಸಿಕೊಳ್ಳುವುದಕ್ಕೆ ಆಕೆಗೆ ಅನುಗ್ರಹಿಸೋಣವಾಗಿತ್ತು. ನೋಡಿ ಪ್ರೇರೆ, ಸ್ತ್ರೀಯನ್ನು ಸೂಚಿಸಲಾಗಿದೆ ಅಲ್ಲಿ. ಸಭೆ, ಸಭೆ ಶಿರಸ್ಸು ಪ್ರೇರೆ, ಸಭೆಗೆ ಶಿರಸ್ಸು ಯೇಸು, ಸಭೆಗೆ ಶರೀರ ತಾಯಿ, ಸಭೆ ತಾಯಿದಂತೆ, ಹಾಗೂ ತಾಯಿಯಲ್ಲಿ ನಾವೆಲ್ಲರೂ ಅಂಗಗಳು ಪ್ರೇರೆ. ಹೀಗೆ ಆ ಪ್ರಕಾಶವು ನಿರ್ಮಲವೂ ಆದ ನಯವಾದ ನಾರುಮಡಿಯನ್ನು ಧರಿಸಿಕೊಳ್ಳುವುದಕ್ಕೆ ಆಕೆಗೆ ಅನುಗ್ರಹಿಸೋಣವಾಗಿತ್ತು. ಆ ನಾರುಮಡಿ ಅಂದರೆ ದೇವಜನರ ಸತ್ಕಾರ್ಯಗಳೇ. ಆ ಸಭೆ ಎನ್ನುತ್ತೇವಲ್ಲ ಪ್ರೇರೆ, ಆ ಸಭೆ ತಾಯಿಗೆ ಸೂಚನೆಯಾಗಿದೆ. ಹೌದು, ಆ ಆ ತಾಯಿ ಧರಿಸಿಕೊಳ್ಳುವ ಆ ವಸ್ತ್ರಗಳು ಆಕೆಗೆ ಅನುಗ್ರಹಿಸೋಣವಾಗಿತ್ತು. ನಾರುಮಡಿ, ನಯವಾದ ನಿರ್ಮಲವೂ ಪ್ರಕಾಶವಾದ ನಾರುಮಡಿ ಪ್ರೇರೆ, ಬಟ್ಟೆ ನಿರ್ಮಲವೂ ಪ್ರಕಾಶವಾದ ನಾರುಮಡಿ ಧರಿಸಿಕೊಳ್ಳುವುದಕ್ಕೆ ಆ ಯೇಸುವಿನ ವಧು ವಿವಾಹವಾಗುವ ಕನ್ಯೆಗೆ ಅನುಗ್ರಹಿಸೋಣವಾಗಿತ್ತು ಪ್ರೇರೆ. ಆ ನಾರುಮಡಿ ಅಂದರೆ ದೇವಜನರ ಸತ್ಕಾರ್ಯಗಳೇ. ಹೌದು ಪ್ರೇರೆ, ನಾವು ಮಾಡುವ ಸತ್ಕಾರ್ಯಗಳೇ ಸಭೆಯ ಶಿರಸ್ಸಾದ ಶಿರಸ್ಸಿಗೆ ದೇಹವಾದ ಸಭೆಗೆ ಸತ್ಕಾರ್ಯಗಳು ಪ್ರೇರೆ. ನಾವು ಸಭೆಯಲ್ಲಿದ್ದು ಸತ್ಕಾರ್ಯಗಳು ಮಾಡಬೇಕು. ಹೀಗೆ ನಾವು ಶಿರಸ್ಸಾದ ಯೇಸುವಿಗೆ ಆ ದೇಹವಾದ ಆ ಯೇಸುವಿನ ಆ ಮೊದಲಿಗಿತ್ತಿಯಾದ ಕನ್ಯೆಯಾದ ಆ ಆಕೆಯ ಮೂಲಕ ನಾವು ಸತ್ಕಾರ್ಯಗಳ ಮೂಲಕ ಆ ಸಭೆಗೆ, ಸಭೆ ಎಂಬ ತಾಯಿಗೆ ಪ್ರಕಾಶವು ನಿರ್ಮಲವಾದ ನಾರುಮಡಿಯಂತೆ ನಮ್ಮ ಸತ್ಕಾರ್ಯಗಳಿವೆ ಎಂದು ಅರ್ಥ ಪ್ರೇರೆ. ಹೀಗೆ ಇದಲ್ಲದೆ ಆತನ ಸಂಗಡ ಮಾತಾಡುತ್ತಾ ಯಜ್ಞದ ಕುರಿಯಾದ ಆತನ ವಿವಾಹದ ಔತಣಕ್ಕೆ ಕರೆಸಿಕೊಂಡವರು ಧನ್ಯರು ಎಂಬುದಾಗಿ ಬರೆ ಎಂದು ನನಗೆ ಹೇಳಿತು. ಈ ಮಾತುಗಳು ಸತ್ಯವ ದೇವರ ಸತ್ಯವಚನಗಳಾಗಿವೆ ಅಂದನು. ಆಗ ನಾನು ಅವನಿಗೆ, ಅಂದರೆ ಈ ಯೇಸುವಿನ ದೂತನು ಆ ಯೇಸುವಿನ ಶಿಷ್ಯನ ಆಪ್ತ ಶಿಷ್ಯನಾದ ಯೋಹಾನನಿಗೆ ಸ್ವರ್ಗದಲ್ಲಿ ತಿಳಿಯಪಡಿಸುತ್ತಿದ್ದಾನೆ ಪ್ರಿಯರೇ ವಿವರ. ಆ ದೂತನಿಗೆ ನಮಸ್ಕಾರ ಮಾಡಲು ಹೋದ. ಆಗ ನಮಸ್ಕಾರ ಮಾಡಬೇಕೆಂದು ಆತನ ಅವನ ಪಾದಗಳ ಮುಂದೆ ಬೀಳಲು, ಹತ್ತೊಂಬತ್ತನೇ ಅಧ್ಯಾಯ ಪ್ರಕಟಣೆ ಗ್ರಂಥ ಹತ್ತನೇ ವಾಕ್ಯ. ನಾನು ಆಗ ನಮಸ್ಕಾರ ಮಾಡಬೇಕೆಂದು ಆ ದೂತನ ಪಾದಗಳ ಮುಂದೆ ಬೀಳಲು ಅವನು, ಮಾಡಬೇಡ ನೋಡು, ನಾನು ನಿನಗೂ ಯೇಸುವಿನ ವಿಷಯವಾದ ಸಾಕ್ಷಿಯನ್ನು ಹೇಳಿರುವ ನಿನ್ನ ಸಹೋದರರಿಗೂ ಜೊತೆಯ ದಾಸನಾಗಿದ್ದೇನೆ, ದೇವರಿಗೆ ನಮಸ್ಕಾರ ಮಾಡು ಅಂದನು. ಯೇಸುವಿನ ವಿಷಯವಾದ ಸಾಕ್ಷಿಯ ಸಾಕ್ಷಿಯು ಪ್ರವಾದನೆಯ ಆತ್ಮವೇ. ಹೌದು ಪ್ರಿಯರೇ, ನಾವು ಇದೆಲ್ಲ ವಿವರ ಯಾಕೆ ನೋಡಿಕೊಂಡು ಅಂದರೆ, ನಾವು ಆ ಪರಲೋಕ ರಾಜ್ಯವು ತನ್ನ ಮದುವೆ ಅಂದ ಪರಲೋಕ ರಾಜ್ಯವು ಮಗನಿಗೆ ಮದುವೆ ಮಾಡಿದ ಒಬ್ಬ ಅರಸನಿಗೆ ಹೋಲಿಕೆಯಾಗಿದೆ. ಪರಲೋಕ ರಾಜ್ಯ ಅಂದರೆ ಸ್ವರ್ಗ ಪ್ರೇರೆ. ಆ ಮಗನಿಗೆ ಮದುವೆ ಮಾಡಿದ ಒಬ್ಬ ಅರಸ ಎಂದರೆ ಆ ತಂದೆಯಾದ ದೇವರು, ಮಗನೆಂದರು ಮಗನೆಂದರೆ ಮದುವೆ ಇದೆ ಪ್ರೇರೆ ಯೇಸುವಿಂದು. ಆ ಮಗನೆಂದರೆ ಯೇಸು ಕ್ರಿಸ್ತ ಪ್ರೇರೆ. ಆಕೆ ಆ ಸಭೆ ಎಂಬ ಕನ್ಯೆ ಪ್ರೇರೆ. ಸಭೆ ಎಂದರೆ ಕನ್ಯೆ ನಾವು ನೋಡುತ್ತೇವೆ. ಅದು ಕನ್ಯೆ. ನಾವು ಯೇಸುವಿನ ಜನನದ ಕುರಿತು ನೋಡುತ್ತೇವೆ. ಏನೆಂದರೆ, ಈಗೂ ಕನ್ಯೆಯೊಬ್ಬಳು ಗರ್ಭಧರಿಸಿ ಆ ಗಂಡು ಮಗುವನ್ನು ಹೆರುವಳು, ಆತನಿಗೆ ಇಮ್ಮಾನುವೇಲ್ ಎಂದು ಹೆಸರಿಡುವರು. ಇಮ್ಮಾನುವೇಲ್ ಎಂದರೆ ದೇವರು ನಮ್ಮ ಸಂಗಡ ಇದ್ದಾರೆ, ನಮ್ಮೊಡನೆ ಇದ್ದಾರೆ. ಅದರ ಅರ್ಥ ಪ್ರೇರೆ, ಆ ಕನ್ಯೆ ಗರ್ಭಧರಿಸಿ ಗಂಡು ಮಗುವನ್ನು ಎಡುವಳು ಅಡೆಯುವಳು. ಆ ಕನ್ಯೆ ಆ ಗಂಡು ಮಗುವಿನ ಜೊತೆ ಇಮ್ಮಾನುವೇಲ್ ದೇವರು ಇದ್ದಾರೆ ಪ್ರೇರೆ. ನಾವು ಕೂಡ ಆ ಇಮ್ಮಾನುವೇಲ್ ದೇವರಾದ ಆ ಯೇಸುವನ್ನು ವಿಶ್ವಾಸಿಸುತ್ತಿದ್ದೇವೆ. ಆ ಕನ್ಯೆ ಗಂಡು ಮಗುವನ್ನು ಹೆರುತ್ತಾಳೆ. ಆ ಗಂಡು ಮಗು ಯೇಸು ಕ್ರಿಸ್ತ ಪ್ರೇರೆ. ಆ ಕನ್ಯೆ ಸಭೆ. ಹೌದು, ಗಂಡು ಮಗು ಆ ಕನ್ಯೆಗೆ ಶಿರಸ್ಸು ಪ್ರೇರೆ. ಹೌದು, ಆ ಕನ್ಯೆ ತನ್ನನ್ನು ಸಿದ್ಧ ಮಾಡಿಕೊಂಡಿದ್ದಾಳೆ. ಹರ್ಷ ಪಡೋಣ, ಆತನ ಸಂತೋಷ ಪಡೋಣ, ಆ ಪ್ರಭುವನ್ನು ಘನಪಡಿಸೋಣ. ಹೌದು ಪ್ರೇರೆ. ಹೀಗೆ ನಾವೆಲ್ಲರೂ ಆ ಪರಲೋಕ ರಾಜ್ಯದ ಆ ಮದುವೆ ಮದುಮಗನೊಂದಿಗೆ ಹರ್ಷಿಸೋಣ ಪ್ರೇರೆ. ಆ ಪರಲೋಕ ರಾಜ್ಯವು ಮಗನಿಗೆ ಮದುವೆ ಮಾಡಿದ ಒಬ್ಬ ಅರಸನಿಗೆ ಹೋಲಿಕೆಯಾಗಿದೆ. ಆತನು ಮದುವೆಗೆ ಸಿದ್ಧವಾ ಕರೆಯಲ್ಪಟ್ಟವರನ್ನು ಆಹ್ವಾನಿಸಲು ಕಳುಹಿಸಿದ ದೂತರನ್ನು ಅವರು ನಮ್ಮ ಆಲಸ್ಯ ಮಾಡಿದರು ಹಾಗೂ ಅಲಕ್ಷ್ಯ ಮಾಡಿದರು. ಇನ್ನೊಂದು ಸರಿ ಕಳಿಸಿದ, ಅವರು ನಾನಾ ಕಾರಣ ಹೇಳಿದರು. ಆದರೂ ಇನ್ನೊಂದು ಸರಿ ಕಳಿಸಿದಾಗ ಅವರು ಕೆಲವರನ್ನು ಬೈದರು, ಉಳಿದವರನ್ನು ಕೊಂದರು ಪ್ರೇರೆ. ಮತ್ತು ಕೆಲವರನ್ನು ಬೈದು ಕೆಲವರನ್ನು ಕೊಂದು ಹಾಕಿದರು. ಆಗ ಆ ಪರಲೋಕ ರಾಜ್ಯದ ಆ ಅರಸನಾಗಿರುವ ತಂದೆ ಆ ಆಳುಗಳನ್ನು ಕೊಂದಿದ್ದಕ್ಕಾಗಿ ಅವರ ತನ್ನ ಸೈನ್ಯವನ್ನೇ ಕಳುಹಿಸಿ, ಆಳು ಆ ದಂಡುಗಳನ್ನು ಕಳುಹಿಸಿ, ಸಿಟ್ಟುಕೊಂಡು ತನ್ನ ದಂಡುಗಳನ್ನು ಕಳುಹಿಸಿ ಆ ಕೊಲೆಗಾರರನ್ನು, ಅಂದರೆ ಮದುವೆಗೆ ಆಹ್ವಾನ ಹೊಂದಿದ್ದರು, ಅವರು ಬರಲೊಲ್ಲದೆ ಮತ್ತೆ ಮತ್ತೆ ಹೇಳಿ ಕಳಿಸಿದಾಗ ಅವರು ಬೇಸರಗೊಂಡು ಕಳಿಸಲ್ಪಟ್ಟ ದೂತರನ್ನೇ, ಮದುವೆಗೆ ಬಾ ಎಂದು ಕರೆಯಲು ಬಂದ ದೂತರನ್ನೇ ಬೈದು ಹೊಡೆದು ಕೊಂದು ಹಾಕುತ್ತಾರೆ ಪ್ರಿಯ. ಅದಕ್ಕೆ ಆ ಮದುವೆಯ ಅರಸ ಅಂದರೆ ಮದುಲಿಂಗನ ತಂದೆ, ಪರಲೋಕ ತಂದೆ, ಯೇಸುವಿನ ತಂದೆ ತನ್ನ ದೂತರನ್ನು ಕಳುಹಿಸಿ ಅವರನ್ನು ಕೊಂದು ಬಿಡುತ್ತಾನೆ ಪ್ರಿಯರೇ. ಅವರೆಲ್ಲರನ್ನು ನಾಶಪಡಿಸಿ ಅವರ ಪಟ್ಟಣವನ್ನು ಸುಟ್ಟು ಬಿಡುತ್ತಾನೆ. ಆಗ ತನ್ನ ಆಳುಗಳಿಗೆ ಮದುವೆಗೆ ಸಿದ್ಧವಾಗಿದೆ ಸರಿ, ಆದರೆ ಕರೆಯಲ್ಪಟ್ಟವರು ಯೋಗ್ಯರಾಗಿರಲಿಲ್ಲ. ಹೌದು ಪ್ರಿಯ, ಮದುವೆ ಸಿದ್ಧವಾಗಿದೆ, ಯೇಸುವಿನ ಮದುವೆ ಕ್ಯಾನ್ಸಲ್ ಆಗುವುದಿಲ್ಲ ದೇವಕುಮಾರದ್ದು ಪರಲೋಕ ರಾಜ್ಯದಲ್ಲಿ, ಪ್ರಕಟಣೆ ಗ್ರಂಥ ಹತ್ತೊಂಬತ್ತನೇ ಅಧ್ಯಾಯ. ಆದರೆ ಕ ಕರೆಯಲ್ಪಟ್ಟವರು ಯೋಗ್ಯರಾಗಿರಲಿಲ್ಲ. ಹೌದು ಪ್ರಿಯರೇ, ಇಂದು ಕೂಡ ಅನೇಕರು ದೇವರಿಂದ ಕರೆಯಲ್ಪಟ್ಟಿದ್ದಾರೆ. ಅವರು ಲೌಕಿಕತೆಗೆ, ಲೋಕಕ್ಕೆ ಒಲಿಯುತ್ತಿದ್ದಾರೆ. ಐಶ್ವರ್ಯದ ವ್ಯಾಮೋಹ ಮತ್ತು ಪ್ರಾಪಂಚಿಕ ಚಿಂತೆಗಳು ಆ ವಾಕ್ಯವು ಫಲ ಬಿಡದಂತೆ ಅದುಮಿಕೊಳ್ಳುತ್ತಿವೆ. ಅಂದರೆ ದೇವರ ಆತ್ಮನ ಫಲವನ್ನು ಬಿಡದಂತೆ ವರಗಳಲ್ಲಿಯೇ ಸಂತೃಪ್ತರಾಗುತ್ತಿದ್ದಾರೆ. ಹೌದು ಪ್ರಿಯರೇ, ವರಗಳು ಮನುಷ್ಯರ ಒಳಿತಿಗಾಗಿ, ಆದರೆ ಫಲಗಳು ನಿನ್ನ ಒಳಿತಿಗಾಗಿ, ನಿನ್ನ ಆತ್ಮಕ್ಷೇಮಕ್ಕಾಗಿ, ಆ ಸ್ವರ್ಗೀಯ ಪ್ರವೇಶಕ್ಕಾಗಿ. ಹೌದು ಪ್ರಿಯರೇ, ಯೇಸು ಕ್ರಿಸ್ತ ಅಂಜೂರದ ಮರದ ಬಳಿಗೆ ಬಂದಾಗ ಕೂಡ ಫಲಗಳನ್ನು ವೀಕ್ಷಿಸಿದನು. ಆ ಮರವೆಲ್ಲ ಎಲೆಗಳಿಂದ ತುಂಬಿ ಹಚ್ಚ ಹಸುರಾಗಿದೆ. ಅಂಜೂರದ ಕಾಲವಲ್ಲ, ಆದರೂ ಕೂಡ ಪ್ರಭು ಮರದಲ್ಲಿ ಏನು ಸಿಕ್ಕುವುದು ಎಂದು ಅಪೇಕ್ಷಿಸಿದ. ಹಸಿವಾಗಿತ್ತು ಪ್ರಭುವಿಗೆ. ಇವಾಗ ಕೂಡ ಆತ್ಮಗಳ ದಾಹವಾಗಿದೆ. ಪ್ರಭು ಎರಡನೇ ಆಗಮನದ ಬಂದಾಗ ಆತನಿಗೆ ಆತ್ಮಗಳ ದಾಹವಿದೆ. ನಮ್ಮ ಬಳಿಗೆ ಬಂದಾಗ ನಾವು ಗೊಡ್ಡು ಅಂಜೂರದ ಮರದಂತಿದ್ದರೂ ಕೂಡ ಅಂದಿನ ಅಂಜೂರ ಮರದಲ್ಲಿ ಯಾವ ಹಣ್ಣು ಕಾಣಿಸಲಿಲ್ಲ. ಆ ಪ್ರಭು ಅದನ್ನು ಶಪಿಸಿದನು, ಇನ್ನು ಮೇಲೆ ನಿನ್ನಲ್ಲಿ ಯಾರೂ ಹಣ್ಣನ್ನು ಕಾಣದಂತೆ ಆಗಲಿ ಎಂದಾಗ ಅವರು ಹೋಗಿ ಮರು ಮರುದಿನ ಆ ದಾರಿಯಲ್ಲಿ ವಾ ತಿರುಗಿ ಬರುತ್ತಿರುವಾಗ ಶಿಷ್ಯರು ನೋಡಿ ಹೇಳುತ್ತಾರೆ ಯೇಸುವಿಗೆ, ಸ್ವಾಮಿ, ನಿನ್ನೆ ನೀನು ಶಪಿಸಿದ ಈ ಅಂಜೂರ ಮರವು ಬುಡ ಸಮೇತವಾಗಿ ಒಣಗಿ ಹೋಗಿದೆ ಎಂದು ಕೇ ಹೇಳುತ್ತಾರೆ ಪ್ರಭುವಿಗೆ. ಅದಕ್ಕೆ ಪ್ರಭು ಯೇಸು ಕ್ರಿಸ್ತ ಹೇಳ್ತಾನೆ ಪ್ರೇರೆ ಶಿಷ್ಯರಿಗೆ, ನೀವು ದೇವರಲ್ಲಿ ನಂಬಿಕೆ ಇಟ್ಟು ಏನೆಂದು ಬೇಡಿಕೊಳ್ಳುತ್ತೀರೋ ಅದೆಲ್ಲ ನೆರವೇರುತ್ತದೆ. ಸಂಶಯ ಪಡದೆ ಏನೆಂದು ಕೇಳುತ್ತೀರೋ ಅದೆಲ್ಲ ನೆರವೇರುತ್ತದೆ. ನೀವು ಹತ್ತಿ ಮರಕ್ಕೆ ಬೇರು ಸಹಿತ ಕಿತ್ತುಕೊಂಡೋಗಿ ಸಮುದ್ರದಲ್ಲಿ ನಾಟಿಕೋ ಎಂದು ಹೇಳಿದರೂ ಕೂಡ ನಾಟಿಕೊಳ್ಳುತ್ತದೆ. ಈ ಬೆಟ್ಟಕ್ಕೆ ನೀನು ಕಿತ್ತುಕೊಂಡೋಗಿ ಸಮುದ್ರದಲ್ಲಿ ಬೀಳು ಎಂದು ಹೇಳಿದರೆ ಸಂಶಯ ಪಡದೆ ವಿಶ್ವಾಸಿ ಹೇಳಿದರೆ ನಿಮ್ಮಿಂದ ಅಸಾಧ್ಯವಾದ ಯಾವುದೂ ಇರೋದಿಲ್ಲ ಎಂದು ಹೇಳ್ತಾನೆ ಪ್ರೇರೆ. ಹೌದು, ಹೀಗೆ ಪ್ರಾರ್ಥನೆಯಲ್ಲಿ ನೀವು ಏನೆಂದು ಬೇಡಿಕೊಳ್ಳುತ್ತೀರೋ ಅದನ್ನೆಲ್ಲ ಪಡೆಯುವಿರಿ. ಅಂದರೆ ದೇವರ ರಾಜ್ಯಕ್ಕೆ, ಮನುಷ್ಯನ ಜೀವಿತಕ್ಕೆ ಅವಶ್ಯಕವಾದದ್ದು ಕೇಳಿಕೊಳ್ಳಿರಿ ಎಂದು ಹೇಳ್ತಾನೆ ಪ್ರೇರೆ. ಅಂದರೆ ಬೆಟ್ಟ ಅಂದರೆ ಬೆಟ್ಟನೇ ಅಲ್ಲ, ಬೆಟ್ಟದಂತಿರುವ ಸಮಸ್ಯೆಗಳು, ಅವಶ್ಯಕತೆಗಳು, ಆ ಕಾರ್ಯಗಳು. ಹೌದು ಪ್ರೇರೆ. ಹೀಗೆ ಆ ಮದ್ದಲಿಂಗನ ತಂದೆ ತಂದೆಯ ದೇವರು ಆ ಆಳುಗಳನ್ನು ಕೊಂದಿದ್ದಕ್ಕಾಗಿ ಆ ಕರೆಯಲ್ಪಟ್ಟವರನ್ನೆಲ್ಲ ನಾಶ ಮಾಡಿ ಕೊಂದು ಆ ಊರನ್ನೇ ಸುಟ್ಟು ಬಿಡುತ್ತಾನೆ ಪ್ರೇರೆ. ಈಗ ಆ ಸೇವಕರಿಗೆ ಹೇಳುತ್ತಿದ್ದಾನೆ, ಮದುವೆಗೆ ಸಿದ್ಧವಾಗಿದೆ ಸರಿ, ಆದರೆ ಆಯಲ್ಪಟ್ಟವರು ಕರೆಯಲ್ಪಟ್ಟವರು ಯೋಗ್ಯರಾಗಿರಲಿಲ್ಲ. ನೀವು ಈಗ ನಾಲ್ಕು ಹಾದಿಗಳು ಕೂಡುವ ಸ್ಥಳಗಳಿಗೆ ಹೋಗಿ ಕಂಡ ಕಂಡವರನ್ನೆಲ್ಲ ಮದುವೆಯ ಊಟಕ್ಕೆ ಕರೆಯಿರಿ. ನಾಲ್ಕು ಹಾದಿಗಳಿಗೆ ಕೂಡುವ ಸ್ಥಳದಲ್ಲಿ, ಚೌರಸ್ತ, ನಾಲ್ಕು ರಸ್ತೆ ಕೂಡುವ ಸ್ಥಳದಲ್ಲಿ ಹೋಗಿ ಕಂಡ ಕಂಡವರನ್ನೆಲ್ಲ ಮದುವೆಗೆ ಊಟಕ್ಕೆ ಕರೆಯಿರಿ ಎಂದು ಹೇಳಿದನು. ಆಳುಗಳು ಹಾದಿಗಳಿಗೆ ಹೋಗಿ ಕೆಟ್ಟವರು ಒಳ್ಳೆಯವರು ಎನ್ನದೆ ಕಂಡ ಕಂಡವರನ್ನೆಲ್ಲ ಎಲ್ಲ ಕೂಡಿಸಿ ಕರ್ಕೊಂಡು ಬರುತ್ತಾರೆ. ಕೆಟ್ಟವರು ಒಳ್ಳೆಯವರು ಅಂದು ಗುರುತಿಸದೆ ಎಲ್ಲರನ್ನು ಕರ್ಕೊಂಡು ಬರ್ತಾರೆ ಪ್ರೇರೆ. ಹೌದು, ನಮ್ಮ ದೇವರು ಒಳ್ಳೆಯವರಿಗೂ ಕೆಟ್ಟವರಿಗೂ ಉಪಕಾರಿಯಾಗಿದ್ದಾನೆ ಪ್ರಿಯರೇ. ಒಳ್ಳೆಯವರ ಮೇಲೆ ಕೆಟ್ಟವರ ಮೇಲೂ ತನ್ನ ಸೂರ್ಯನನ್ನು ಮೂಡಿಸುತ್ತಾನೆ, ಆ ಮಳೆಯನ್ನು ಬರಿಸುತ್ತಾನೆ. ಹೌದು, ನಿಮ್ಮ ಪರಲೋಕದಲ್ಲಿರುವ ತಂದೆ ಒಳ್ಳೆಯವರಾಗಿರೋ ಪ್ರಕಾರ ನೀವು ಒಳ್ಳೆಯವರಾಗಿರಿ. ಆತನು ಪರಿಶುದ್ಧನಾಗಿರುವುದರಿಂದ ನೀವು ಪರಿಶುದ್ಧರಾಗಿರಿ. ಆತನು ಕರುಣೆಯುಳ್ಳವನಾಗಿರುವುದರಿಂದ ನೀವು ಕರುಣೆಯುಳ್ಳವರಾಗಿರಿ. ಆತನು ಎಲ್ಲರನ್ನು ಕ್ಷಮಿಸಿ ಸಹಿಸುತ್ತಿರುವುದರಿಂದ, ಪ್ರೀತಿಸುತ್ತಿರುವುದರಿಂದ ನೀವು ಎಲ್ಲರನ್ನು ಸಹಿಸಿ ಕ್ಷಮಿಸಿ ಪ್ರೀತಿಸಿರಿ ಎನ್ನುವ ಅರ್ಥ ಪ್ರಿಯರೇ. ಹೀಗೆ ಒಳ್ಳೆಯವರು ಕೆಟ್ಟವರು ಎನ್ನದೇ ಆದಿ ಬೀದಿಗಳಿಗೆ ನಾಲ್ಕು ರಸ್ತೆ ಕೂಡುವ ಸ್ಥಳಕ್ಕೆ ಹೋಗಿ ಕರೆದುಕೊಂಡು ಬರ್ತಾರೆ ಪ್ರಿಯರೇ. ಆಗ ಆ ಆಳುಗಳು ಮನೆ ತುಂಬ ಊಟಕ್ಕೆ ಕೂತರು. ಕರ್ಕೊಂಡು ಬಂದವರೆಲ್ಲ ಕೂಡಿಸಿ ಕರ್ಕೊಂಡು ಬಂದರು ಎಲ್ಲರನ್ನು. ಹೀಗೆ ಮನೆ ತುಂಬ ಊಟಕ್ಕೆ ಕೂತರು. ಆಮೇಲೆ ಆ ಅರಸನು, ಅಂದರೆ ಆ ಮದುವೆಗೆ ಸಿದ್ಧ ಮಾಡಿದ ಮದಲಿಂಗನ ತಂದೆ, ಪರಲೋಕ ತಂದೆ ಪ್ರಿಯರೇ, ಆಮೇಲೆ ಆ ತಂದೆ ಅರಸನು ಕೂತವರನ್ನು ನೋಡುವುದಕ್ಕೆ, ಅಂದರೆ ಮದುವೆ ಊಟಕ್ಕೆ ಕೂತವರನ್ನು ನೋಡುವುದಕ್ಕೆ ಬರಲಾಗಿ ಮದುವೆ ಬಟ್ಟೆಯನ್ನು ಹಾಕಿಕೊಳ್ಳದ ಒಬ್ಬನನ್ನು ಕಂಡು ಆ ಮದುವೆ ಊಟಕ್ಕೆ ಕೂತ್ಕೊಂಡಿರ್ತಾರೆ ಪ್ರಿಯರೇ. ಆ ಹಾದಿ ಬೀದಿಗಳಲ್ಲಿ ಸಿಕ್ಕ ಕಂಡ ಕಂಡವರನ್ನೆಲ್ಲ ಒತ್ತಾಯ ಮಾಡಿ ಕರ್ಕೊಂಡು ಬಂದವರಲ್ಲಿ ಅವರು ಮದುವೆ ಊಟಕ್ಕೆ ಕೂತ್ಕೊಂಡಾಗ ಮದಲಿಂಗನ ತಂದೆ, ಅಂದರೆ ಪರಲೋಕ ರಾಜ್ಯದ ತಂದೆ, ಮದಲಿಂಗನ ತಂದೆ ಅರಸ ನೋಡುವುದಕ್ಕೆ ಬಂದಾಗ ಅಲ್ಲಿ ಆ ವಿವಾಹ ವಸ್ತ್ರ ಅಥವಾ ಮದುವೆಗೆ ತಕ್ಕ ಬಟ್ಟೆಯನ್ನು ಹಾಕಿಕೊಳ್ಳದ ಒಬ್ಬನನ್ನು ಕಂಡು, ಏನಪ್ಪ ಅಂದರೆ ಮದುವೆಗೆ ಒಂದು ತಕ್ಕ ವಸ್ತ್ರವನ್ನು ಮಾಡಿರ್ತಾರೆ ಪ್ರಿಯರೇ, ಆದರೆ ಈತನಲ್ಲಿ ಇರುವುದಿಲ್ಲ. ಅದಕ್ಕೆ ಆ ಅರಸನು, ಏನಪ್ಪ ಮದುವೆಯ ಬಟ್ಟೆ ಇಲ್ಲದೆ ನೀನಿಲ್ಲಿ ಹೇಗೆ ಒಳಕ್ಕೆ ಬಂದಿ ಎಂದು ಕೇಳಲು ಅವನು ಸುಮ್ಮನಿದ್ದನು. ಆಮೇಲೆ ಅರಸನು ಸೇವಕರಿಗೆ, ಅವನ ಕೈಕಾಲು ಕಟ್ಟಿ ಅವನನ್ನು ಹೊರಗಿನ ಕತ್ತಲೆಗೆ ನೂಕಿರಿ ಎಂದು ಹೇಳಿದನು. ಅಲ್ಲಿ ಗೋಳಾಟವು ಕಟಕಟನೆ ಹಲ್ಲು ಕಡಿಯೋಣವಿರುವವು. ಹೀಗೆ ಕರೆಯಲ್ಪಟ್ಟವರು ಬಹುಜನ, ಆಯಲ್ಪಟ್ಟವರು ಸ್ವಲ್ಪ ಜನ. ಹೌದು ಪ್ರಿಯರೇ, ಇದರ ಅರ್ಥ ಏನಂದರೆ ನಾವು ದೇವರಿಂದ ಕರೆಯಲ್ಪಟ್ಟಿರ್ಬೋದು ಅಥವಾ ನಾವೇ ದೇವರ ಸೇವೆ ಮಾಡು ಮಾಡಲು ಮುಂದೆ ಬಂದಿರ್ಬೋದು. ನಾವು ದೇವರ ವಾಕ್ಯಕ್ಕೆ, ಯೇಸುವಿನ ಆ ಸ್ವರ್ಗೀಯ ಆ ಒಂದು ಮದುವೆ ಆಮಂತ್ರಣಕ್ಕೆ ಸ್ವಾಗತಿಸಲ್ಪಟ್ಟಿದ್ದೇವೆ ಪ್ರಿಯರೇ. ಆ ಪರಲೋಕ ರಾಜ್ಯ ಆ ಮಗನಿಗೆ ಮದುವೆ ಮಾಡಿದ ಒಬ್ಬ ಅರಸನಿಗೆ ಹೋಲಿಕೆಯಾಗಿದೆ. ಅಂದರೆ ತಂದೆಯಾದ ದೇವರು ತನ್ನ ಮಗನಾದ ಯೇಸು ಕ್ರಿಸ್ತನಿಗೆ ಆ ಮದುವೆ ಮಾಡಲು ಸಿದ್ಧವಾಗಿದ್ದಾನೆ, ಅದಕ್ಕೆ ಸೂಚನೆಯಾಗಿದೆ ಎಂದು ಹೇಳ್ತಿದೆ. ಈಗ ನಾವು ಆತನ ಕರೆಗೆ, ಆತನು ಯಾವ ಸಮಯದಲ್ಲಿ ಬಾ ಎಂದು ಹೇಳುತ್ತಾನೋ ಆ ಸಮಯದಲ್ಲಿ ಸಿದ್ಧವಾಗಿರಬೇಕು ನಾವು. ಹೌದು, ಅಂದರೆ ಪರಲೋಕ ರಾಜ್ಯದ ಫಲಗಳನ್ನು ಫಲಿಸುತ್ತಾ ಇರಬೇಕೆಂದು ಅರ್ಥ ಪ್ರಿಯರೇ. ಹೀಗೆ ಆ ಮದುವೆ ತಕ್ಕ ಬಟ್ಟೆ ಇಲ್ಲ ಪ್ರಿಯರೇ, ಅಂದರೆ ದೈವ ಸ್ವಭಾವವಿಲ್ಲ, ಆ ದೇವರ ರಾಜ್ಯಕ್ಕೆ ಅಥವಾ ಮದುವೆಯ ಔತಣಕ್ಕೆ ಕರೆಯಲ್ಪಟ್ಟ ಬಂದವರನ್ನೇ ಬೈದರು, ಒಡೆದರು, ಕೊಂದರು. ಹೌದು ಪ್ರಿಯ, ನಿಜವಾದ ಸುವಾರ್ತೆಯನ್ನೇ, ನಿಜವಾದ ಯೇಸುವಿನ ವಾಕ್ಯವನ್ನೇ ತಳ್ಳಿ ಅದನ್ನು ಲೌಕಿಕ ವಾಕ್ಯವನ್ನಾಗಿ ಬದಲಾಯಿಸಿ ತಮಗಾಗಿ ಜೀವಿಸುವ ಅನೇಕರಿದ್ದಾರೆ ಪ್ರಿಯರೇ. ಅವರು ದೇವರಿಂದ ತಿರಸ್ಕಾರ ಹೊಂದುತ್ತಾರೆ ಎಂದರ್ಥ. ಹೀಗೆ ಮದುವೆ ಬಟ್ಟೆ ಹಾಕಿಕೊಳ್ಳದ ಒಬ್ಬನನ್ನು ಆ ಮನೆಯಲ್ಲಿ ನೋಡ್ತಾರೆ ಪ್ರಿಯರೇ. ಅಂದರೆ ರಕ್ಷಣಾ ವಸ್ತ್ರ, ಮಹಿಮಾ ವಸ್ತ್ರ, ನೀತಿ ವಸ್ತ್ರ, ಯೇಸು ರಕ್ತದಿಂದ, ಯೇಸು ರಕ್ತದಲ್ಲಿ ತಮ್ಮ ನಿಲುವಂಗಿಗಳನ್ನು, ಅಂದರೆ ಜೀವಿತವನ್ನು, ನಡತೆಯನ್ನು, ಆಲೋಚನೆಯನ್ನು, ಹೃದಯವನ್ನು, ಮನಸ್ಸನ್ನು, ದೇಹವನ್ನು ಮನಸ್ಸು ತೊಳ್ಕೊಂಡ ಅನುಭವ ಇಲ್ಲ ಪ್ರಿಯರೇ. ಹೀಗೆ ಅವರನ್ನು ಕೈಕಾಲು ಕಟ್ಟಿ ಹೊರಗಿನ ಕತ್ತಲೆಗೆ, ಅಂದರೆ ಆ ಬೆಳಕಿನ ರಾಜ್ಯದಿಂದ ದೂರ, ನರಕ ಪ್ರಿಯರೇ. ಕತ್ತಲೆ ಅಂದರೆ ಅಲ್ಲೂ ಕಟಕಟನೆ, ಹಲ್ಲು ಕಡಿಯೋಣ ಇರುತ್ತವೆ ಮತ್ತು ಗೋಳಾಟ ಇರುತ್ತವೆ. ಅದು ಪ್ರಿಯರೇ. ಆದರೆ ಬೆಳಕಿನ ರಾಜ್ಯದಲ್ಲಿ, ದೇವರ ರಾಜ್ಯದಲ್ಲಿ ಆ ಮದಲಿಂಗನ ಅಥವಾ ತನ್ನ ಮಗನಿಗೆ ಮದುವೆ ಮಾಡಿಸಿದ ಆ ತಂದೆಯ ಆ ಊರಲ್ಲಿ, ಸ್ವರ್ಗದಲ್ಲಿ ಬೆಳಕು ಇದೆ ಪ್ರಿಯರೇ. ಅಲ್ಲಿ ಆನಂದ ಇದೆ, ಅಲ್ಲಿ ಆರೋಗ್ಯ ಇದೆ, ಕ್ಷೇಮ ಇದೆ, ಜೀವವಿದೆ ಪ್ರಿಯರೇ. ಆದರೆ ದೇವರಿಂದ ದೂರವಾದವರು ಎಷ್ಟು ಎರಡು ಸಾವಿರ ವರ್ಷಗಳ ಕೆಳಗೆ ಬೆಳಕಾಗಿ ದೇವರು ತನ್ನ ಮಗನನ್ನು ಕಳಿಸಿದ್ದಾನೆ ಈ ಲೋಕಕ್ಕೆ. ಆದರೂ ಅನೇಕರು ಸ್ವೀಕರಿಸಿಲ್ಲ. ಅವರೆಲ್ಲರೂ ಒಂದು ದಿನ ಕಟಕಟನೆ ಹಲ್ಲು ಕಡಿಯುವ ಅಥವಾ ಗೋಳಾಡುವ ಆ ಸ್ಥಳಕ್ಕೆ ಹೋಗುವರೆಂದು ವಾಕ್ಯ ಹೇಳುತ್ತಿದೆ ಪ್ರಿಯರೇ. ನಾವು ಪೇತ್ರನ ಪತ್ರಿಕೆಯಲ್ಲಿ ನೋಡುತ್ತೇವೆ.